ನಿತೀಶ್ ಕುಮಾರ್ ರೆಡ್ಡಿ ಭಾರತೀಯ ಕ್ರಿಕೆಟ್ನ ಫ್ಯೂಚರ್ ಸೂಪರ್ ಸ್ಟಾರ್. ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಈ ಆಂಧ್ರವಾಲನ ಕೆಚ್ಚೆದೆಯ ಆಟಕ್ಕೆ ಕ್ರಿಕೆಟ್ ಜಗತ್ತು ಫಿದಾ ಆಗಿತ್ತು. ಯಾಕಂದ್ರೆ ಸರಣಿಯುದ್ದಕ್ಕೂ ಈ ವೈಜಾಗ್ ಬಾಯ್ ಆಸೀಸ್ ನೆಲದಲ್ಲಿ ಧೂಳೆಬ್ಬಿಸಿದ್ರು. ಹಲವು ಬಾರಿ ತಂಡವನ್ನ ಸಂಕಷ್ಟದಿಂದ ಕಾಪಾಡಿದ್ರು. ಅದರಲ್ಲೂ ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ನಿತೀಶ್ ಬಾರಿಸಿದ ಅದ್ಭುತ ಸೆಂಚುರಿಯನ್ನ ಭಾರತೀಯ ಫ್ಯಾನ್ಸ್ ಎಂದಿಗೂ ಮರೆಯಲ್ಲ. ಐಕಾನಿಕ್ ಮೆಲ್ಬೋರ್ನ್ ಅಂಗಳದಲ್ಲಿ 80,000 ಜನರ ಮುಂದೆ ಡೆಡ್ಲಿ ಬೌಲಿಂಗ್ ಅಟ್ಯಾಕ್ ವಿರುದ್ಧ ಶತಕ ಸಿಡಿಸೋದು ಸಾಮಾನ್ಯ ಅಲ್ಲ. ಬಿಗ್ ಸ್ಟಾರ್ಸ್ಗಳಾದ ಕೊಹ್ಲಿ, ರೋಹಿತ್ ರಂತವರೇ ಮಕಾಡೆ ಮಲಗಿದ್ದಾಗ 21 ವರ್ಷದ ಯಂಗ್ಸ್ಟರ್ ಅಸಾಮಾನ್ಯವಾದದ್ದನ್ನ ಸಾಧಿಸಿದ್ರು. ಸರಣಿಯಲ್ಲಿ 9 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿದ ನಿತೀಶ್ 298 ರನ್ ಕಲೆ ಹಾಕಿದ್ರು. ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ನಲ್ಲೂ ಮಿಂಚಿ 5 ವಿಕೆಟ್ ಬೇಟೆಯಾಡಿದ್ರು. ಆ ಮೂಲಕ ಮೊದಲ ಆಸೀಸ್ ಟೂರ್ನಿಯಲ್ಲೇ ತಮ್ಮ ಬ್ಯಾಟಿಂಗ್ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಆದರೆ ನಿತೀಶ್ ಯಶಸ್ಸಿನಲ್ಲಿ ಆ ತಿರುಪತಿ ತಿಮ್ಮಪ್ಪನಿಗೂ ಪಾಲು ಸಲ್ಲಬೇಕು. ಆ ಏಳು ಕೊಂಡಲ ವಾಡನ ಕೃಪೆಯಿಂದಲೇ ಕಾಂಗಾರು ನಾಡಿನಲ್ಲಿ ನಿತೀಶ್ ಅದ್ಭುತ ಪ್ರದರ್ಶನ ನೀಡಲು ಸಾಧ್ಯವಾಗಿತ್ತು. ಅಂದಹಾಗೆ ಆಸ್ಟ್ರೇಲಿಯಾ ಪ್ರವಾಸಕ್ಕೂ ಮುನ್ನ ನಿತೀಶ್ ರೆಡ್ಡಿ ವೆಂಕಟೇಶ್ವರನಿಗೆ ಹರಕೆ ಹೊತ್ತುಕೊಂಡಿದ್ರು. ಅದರಂತೆ ತಿರುಪತಿ ಬೆಟ್ಟದ ಮೆಟ್ಟಿಲುಗಳನ್ನ ಮೊಣಕಾಲಿನಿಂದ ಹತ್ತಿ ಹರಕೆ ತೀರಿಸಿದ್ದಾರೆ. 2024 ನಿತೀಶ್ ರೆಡ್ಡಿಗೆ ಅದೃಷ್ಟವಾಗಿತ್ತು. ನಿತೀಶ್ ಮುಟ್ಟಿದ್ದೆಲ್ಲ ಚಿನ್ನವಾಗಿತ್ತು. ಐಪಿಎಲ್ನಲ್ಲಿ ಸನ್ರೈಸರ್ಸ್ ಪರ ಜಬರ್ದಸ್ತ್ ಪ್ರದರ್ಶನ ನೀಡಿದ್ರು. ಇದೇ ಕಾರಣಕ್ಕೆ ಬಾಂಗ್ಲಾದೇಶ ವಿರುದ್ಧದ T20 ಸರಣಿಗೆ ಟೀಂ ಇಂಡಿಯಾಗೆ ಆಯ್ಕೆ ಮಾಡಲಾಯಿತು. ಸರಣಿಯ ಎರಡನೇ ಪಂದ್ಯದಲ್ಲೇ ಖತರ್ನಾಕ್ ಬ್ಯಾಟಿಂಗ್ನಿಂದ ನಿತೀಶ್ ಅಬ್ಬರಿಸಿದ್ರು. ಬಾಂಗ್ಲಾ ಬೌಲರ್ಸ್ಗಳಿಗೆ ನೀರು ಕುಡಿಸಿದ್ರು. ಜಸ್ಟ್ ಎರಡನೇ ಅಂತಾರಾಷ್ಟ್ರೀಯ ಪಂದ್ಯದಲ್ಲೇ ತಮ್ಮ ತಾಕತ್ತು ತೋರಿಸಿದ್ರು. ದೆಹಲಿ ಅಂಗಳದಲ್ಲಿ 4ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದ ನಿತೀಶ್ ಕೇವಲ 34 ಎಸೆತಗಳಲ್ಲಿ 4 ಬೌಂಡ್ರಿ ಮತ್ತು 7 ಸಿಕ್ಸ್ ಸಹಿತ 74 ರನ್ ಸಿಡಿಸಿದ್ರು. ಬೌಲಿಂಗ್ನಲ್ಲೂ ನಿತೀಶ್ ಕುಮಾರ್ ರೆಡ್ಡಿ 4 ಓವರ್ ಬೌಲಿಂಗ್ ಮಾಡಿ ಕೇವಲ 23 ರನ್ಗೆ 2 ವಿಕೆಟ್ ಬೇಟೆಯಾಡಿದ್ರು. ಈ ಮ್ಯಾಚ್ ನಿತೀಶ್ ಕರಿಯರ್ ಅನ್ನೇ ಚೇಂಜ್ ಮಾಡ್ತು. ಬಾರ್ಡರ್ ಗವಸ್ಕರ್ ಸರಣಿಯಲ್ಲಿ ಚಾನ್ಸ್ ಸಿಗುವಂತೆ ಮಾಡ್ತು. ಮುಂದಿನದ್ದೆಲ್ಲ ಈಗ ಇತಿಹಾಸ. ಅದೇನೇ ಇರಲಿ, ಇಂಗ್ಲೆಂಡ್ ವಿರುದ್ಧದ T20 ಸರಣಿಯಲ್ಲೂ ನಿತೀಶ್ ಮಿಂಚಲಿ, ಆ ಮೂಲಕ ತಂಡದಲ್ಲಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು ಐಪಿಎಲ್ನಲ್ಲಿ ಈವರೆಗೂ ಕಪ್ ಗೆಲ್ಲದಿರುವ ತಂಡಗಳ ಪೈಕಿ ಪಂಜಾಬ್ ಕಿಂಗ್ಸ್ ಕೂಡ ಒಂದು. 17 ವರ್ಷಗಳ ಐಪಿಎಲ್ ಇತಿಹಾಸದಲ್ಲಿ ಒಮ್ಮೆಯೂ ಪಂಜಾಬ್ ಕಪ್ ಗೆದ್ದಿಲ್ಲ. ಆದರೆ ಸೀಸನ್ 18ರಲ್ಲಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಲೇಬೇಕು ಅಂತ ಪ್ರೀತಿ ಜಿಂಟಾ ಪಡೆ ಫಿಕ್ಸ್ ಆಗಿದೆ. ಮೆಗಾ ಹರಾಜಿನಲ್ಲಿ ಆಟಗಾರರ ಮೇಲೆ ಧಾರಾಳವಾಗಿ ಹಣ ಸುರಿದ ಫ್ರಾಂಚೈಸಿ ಅಂದ್ರೆ ಅದು ಪಂಜಾಬ್ ಕಿಂಗ್ಸ್. ಅತಿ ಹೆಚ್ಚು ಮೊತ್ತಕ್ಕೆ ಸೇಲಾದ ಟಾಪ್ 5 ಆಟಗಾರರಲ್ಲಿ ಮೂವರು ಇದೇ ತಂಡಕ್ಕೆ ಸೇರಿರೋದೇ ಇದಕ್ಕೆ ಸಾಕ್ಷಿ. ಈಗ ಪಂಜಾಬ್ ಫ್ರಾಂಚೈಸಿ ಹೊಸ ಆಟಗಾರನಿಗೆ ತಂಡದ ಕ್ಯಾಪ್ಟನ್ಸಿ ನೀಡಿದೆ.
ಹಿಂದಿ ಬಿಗ್ ಬಾಸ್ ವೇದಿಕೆಯಲ್ಲಿ ಶ್ರೇಯಸ್ ಅಯ್ಯರ್ಗೆ ನಾಯಕನ ಪಟ್ಟ ಕಟ್ಟಿದೆ. ಆ ಮೂಲಕ 2025ರಲ್ಲಿ ಅದೃಷ್ಟ ಪರೀಕ್ಷೆಗಿಳಿದಿದೆ. ಶ್ರೇಯಸ್ ಅಯ್ಯರ್ಗೆ ನಾಯಕತ್ವ ನೀಡಿರೋದ್ರಿಂದ ಪಂಜಾಬ್ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಈ ಬಾರಿ ನಮ್ಮ ಕನಸು ನನಸಾಗೋದು ಫಿಕ್ಸ್ ಅಂತಿದ್ದಾರೆ. ಯಾಕಂದ್ರೆ T20 ಫಾರ್ಮ್ಯಾಟ್ನಲ್ಲಿ ನಾಯಕನಾಗಿ ಶ್ರೇಯಸ್ ಅಯ್ಯರ್ ಟ್ರ್ಯಾಕ್ ರೆಕಾರ್ಡ್ ಸೂಪರ್ ಆಗಿದೆ. ಕಳೆದ ಐಪಿಎಲ್ ಸೀಸನ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನ ಶ್ರೇಯಸ್ ಮುನ್ನಡೆಸಿದ್ರು. ಚಾಣಕ್ಯ ನಾಯಕತ್ವದಿಂದ ಶಾರುಖ್ ಪಡೆಗೆ ಕಪ್ ಗೆದ್ದುಕೊಟ್ಟಿದ್ರು. ಕಳೆದ ವರ್ಷ ದೇಶೀಯ ಕ್ರಿಕೆಟ್ನಲ್ಲಿ ಮುಂಬೈ ಸೈಯದ್ ಮುಸ್ತಾಕ್ ಅಲಿ T20 ಟೂರ್ನಿಯಲ್ಲಿ ಕಪ್ ಎತ್ತಿ ಹಿಡಿದಿತ್ತು. ಆದರೆ ಮುಂಬೈ ಗೆಲುವಿಗೆ ಶ್ರೇಯಸ್ ಅದ್ಭುತ ನಾಯಕತ್ವ ಕಾರಣವಾಗಿತ್ತು. ಟೂರ್ನಿಯುದ್ದಕ್ಕೂ ಆನ್ ಫೀಲ್ಡ್ನಲ್ಲಿ ಶ್ರೇಯಸ್ ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ಎಲ್ಲವೂ ಆನ್ ಪಾಯಿಂಟ್ ಆಗಿತ್ತು. ನಾಯಕತ್ವದ ಜೊತೆಗೆ ಬ್ಯಾಟಿಂಗ್ನಲ್ಲೂ ಶ್ರೇಯಸ್ ಮಿಂಚಿದ್ರು. 9 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿ 88ರ ಸರಾಸರಿಯಲ್ಲಿ ಒಂದು ಶತಕ ಮತ್ತು ಒಂದು ಅರ್ಧಶತಕ ಸಹಿತ 345 ರನ್ ಬಾರಿಸಿದ್ರು. ಇದರಿಂದ ಪಂಜಾಬ್ ಕಿಂಗ್ಸ್ ಸೈನ್ಯಕ್ಕೂ ಶ್ರೇಯಸ್ ನಾಯಕತ್ವದಿಂದ ಯಶಸ್ಸು ಸಿಗುತ್ತಾ, ಕಪ್ಪು ಬರ ನೀಗುತ್ತಾ ಅನ್ನುವ ಪ್ರಶ್ನೆ ಮೂಡಿದೆ. ಇದರ ಜೊತೆಗೆ ತಂಡದ ನಾಯಕನಾಗಿ ಶ್ರೇಯಸ್ ಅವಧಿ ಎಷ್ಟು ದಿನ ಅನ್ನುವ ಪ್ರಶ್ನೆಯೂ ಎದ್ದಿದೆ. 2008ರಿಂದ ಈವರೆಗೂ ಒಟ್ಟು 16 ಜನ ಆಟಗಾರರು ಪಂಜಾಬ್ ತಂಡದ ನಾಯಕರಾಗಿದ್ದಾರೆ. ಆದರೆ ಇವರಲ್ಲಿ ಯಾರೊಬ್ಬರು 2 ವರ್ಷಕ್ಕಿಂತ ಹೆಚ್ಚು ಕಾಲ ನಾಯಕರಾಗಿ ಉಳಿದಿಲ್ಲ. ಇದರಿಂದ ಶ್ರೇಯಸ್ ಎಷ್ಟು ದಿನ ನಾಯಕರಾಗಿರ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.